ಹರಿ ಓಂ. ನಮಸ್ತೆ ಬಂಧುಗಳೇ, ಆರ್ ಕೆ ಬೋನ್ಸೈ ಗಾರ್ಡನ್ ಅರ್ಪಿಸುವ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ತಾವೇನಾದರೂ ಮೊದಲನೇ ಬಾರಿ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹರಿ ಓಂ. ಬಂಧುಗಳೇ, ಹಿಂದಿನ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಮನೆಯಲ್ಲಿ ಪ್ರತಿಷ್ಠಾಪಿಸಿದ ನಾಗಚೌಡೇಶ್ವರಿ ಸನ್ನಿಧಿಯ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಂಡಿದ್ದೀರಿ. ಹಾಗಾದರೆ ಇಂದಿನ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಇನ್ನೊಂದು ಪ್ರಸಿದ್ಧ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಖ್ಯಾತ ವಿದ್ವಾಂಸರಾದ ದಿವಂಗತ ಎಂ ಗೋವಿಂದಪ್ಪಯ್ಯವರ ಸಂಶೋಧನೆಯಂತೆ ಅನಾದಿ ಕಾಲದಲ್ಲಿ ಇಲ್ಲಿನ ಉತ್ತರ ಹಾಗೂ ದಕ್ಷಿಣ ಕರಾವಳಿಯ ಪ್ರದೇಶಕ್ಕೆ ನಾಗರಖಂಡ ಎಂಬ ಅಂಕಿತನಾಮವಿತ್ತು ಹಾಗೂ ಇಲ್ಲಿ ನಾಗರೆಂಬ ಆದಿವಾಸಿಗಳು ವಾಸಿಸುತ್ತಿದ್ದರು ಮತ್ತು ಸರ್ಪ ಕುಲಲಾಂಛನವಾಗಿತ್ತು ಎನ್ನುವ ವಾದದ ಹಿನ್ನೆಲೆಯಲ್ಲಿ ನೋಡಿದಾಗ ಒಂದು ಗ್ರಾಮಕ್ಕೆ ಸರ್ಪನ ಹೆಸರಿನಿಂದಲೇ ಗುರುತಿಸುವುದು ಈ ವಾದಕ್ಕೆ ಪುಷ್ಟಿ ನೀಡುತ್ತದೆ. ಬಂಧುಗಳೇ, ನಾನೀಗ ಹೇಳ ಹೊರಟಿರುವುದು ಇದೇ ವಿಚಾರವನ್ನು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಸರ್ಪನಕಟ್ಟೆಯ ಎಂಬ ಪ್ರಖ್ಯಾತವಾಗಿರುವ ಊರನ್ನು ಹಾಗೂ ದೈವ ಸನ್ನಿಧಿಯನ್ನು ಶ್ರೀ ಮುರಳೀಧರ್ ಶರ್ಮಾರವರ ಸಹಕಾರದಲ್ಲಿ ಪ್ರಸಿದ್ಧ ಜ್ಯೋತಿಷಿಗಳಾದ ಶ್ರೀ ಕೇಶವ್ ಭಟ್ ಪುತ್ತೂರು ಇವರ ಅಷ್ಟಮಂಗಲ ಪ್ರಶ್ನೆಯ ಚಿಂತನೆಯಲ್ಲಿ ತಿಳಿಸಿದ ಪ್ರಕಾರ ಭಟ್ಕಳ ಹಾಡೊಳ್ಳಿಯ ರಾಜರ ಆಳ್ವಿಕೆಗೆ ಒಳಪಟ್ಟ ಕಾಲದಲ್ಲಿ ದಾರಿಯ ಹೆಬ್ಬಾಗಿಲಾಗಿ ಎರಡು ಕಟ್ಟೆಗಳನ್ನು ಇಲ್ಲಿ ವಿಶ್ರಾಂತಿಗಾಗಿ ನಿರ್ಮಾಣವಾಗಿತ್ತು. ಆಚಾರ ನಿಷ್ಠ ತಪಸ್ವಿಗಳು, ಮಾಂತ್ರಿಕ ವಿದ್ವಾಂಸರು ಈ ಕಟ್ಟೆಯಲ್ಲಿ ತಂಗಿರುವಾಗ ಅವರ ಉಪಾಸನಾ ಶಕ್ತಿಗಳಾದ ನಾಗ ಮತ್ತು ಯಕ್ಷೆ ಶಕ್ತಿಗಳು ಈ ಸ್ಥಳದಲ್ಲಿ ಸೇರಲ್ಪಟ್ಟವು. ರಾಜ ಪರಂಪರೆಯ ಕುರುಹು ಆಗಿದ್ದ ಈ ಕಟ್ಟೆಯು ಕ್ರಮೇಣ ಜೀರ್ಣಾವಸ್ಥೆಗೆ ತಲುಪಿತ್ತು ಎಂಬುದಾಗಿ ಪ್ರಶ್ನಾವಳಿಯಲ್ಲಿ ತಿಳಿಸಿದ್ದು, ಪರಿಹಾರ ಕ್ರಮವಾಗಿ ಶಾಸ್ತ್ರೋಕ್ತವಾಗಿ ಜೀರ್ಣೋದ್ಧಾರ, ಏಳು ಹೆಡೆಯ ನಾಗನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸಿದ ನಂತರ ಊರಿನ ಯುವಕರ ತಂಡ ಈ ನಿಟ್ಟಿನಲ್ಲಿ ಸಮಿತಿ ರಚಿಸಿ ಸರ್ಪನಕಟ್ಟೆ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಹನುಮಂತ್ ನಾಯ್ಕ್ ಇವರ ನೇತೃತ್ವದಲ್ಲಿ ಯುವಕರ ಪಡೆಯ ಪ್ರಯತ್ನ ದೇವರ ಅನುಗ್ರಹದಿಂದ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತರ ಬುಧವಾರ ಶ್ರೀ ಮೇಲುಕೋಟೆಯ ಜಗದ್ಗುರು ಶ್ರೀ ಶ್ರೀ ಯತಿರಾಜ ಜಿಯರ್ ಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಮುರಳೀಧರ್ ಶರ್ಮಾರವರ ವೈದಿಕ ವೃಂದದ ನೇತೃತ್ವದಲ್ಲಿ ಶ್ರೀ ವಾಸುಕಿ ಸರ್ಪ ಹಾಗೂ ಸಹ ಪರಿವಾರ ದೇವರುಗಳ ಪ್ರತಿಷ್ಠಾ ಕಾರ್ಯವನ್ನು ನೆರವೇರಿಸಿದ್ದು, ಈಗ ಶ್ರಾವಣ ಪೂಜೆ, ನವರಾತ್ರಿ ಉತ್ಸವ, ಅಮಾವಾಸ್ಯೆ ಪೂಜೆ, ವರ್ಧಂತಿ ಉತ್ಸವ, ಕಾರ್ತಿಕ ಪೂಜೆ ಹೀಗೆ ವಿಜೃಂಭಣೆಯಿಂದ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದು, ದೇವಸ್ಥಾನದ ಕೆಲವು ವಿಚಾರವನ್ನು ಭಕ್ತರ ಮಾತಲ್ಲಿ ತಾವು ಕೇಳಬಹುದು.
ಎಲ್ಲರಿಗೂ ನಮಸ್ಕಾರ. ಭಟ್ಕಳ ತಾಲೂಕಿನ ಸರ್ಪನಕಟ್ಟೆಯಲ್ಲಿ ವಾಸುಕಿ ಸರ್ಪ ದೇವಸ್ಥಾನದ ಪ್ರತಿಷ್ಠಾಪನೆಯಾಗಿದೆ. ಪ್ರತಿ ಅಮಾವಾಸ್ಯೆಯಂದು ಇಲ್ಲಿ ಊರಿನ ಜನರೆಲ್ಲ ಸೇರಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸ್ತಾ ಇದ್ದಾರೆ. ಈ ಎಲ್ಲ ಕೆಲಸಗಳಿಗೆ ಮುಖ್ಯ ರೂವಾರಿಯಾಗಿ ನಮ್ಮ ಸರ್ಪನಕಟ್ಟೆಯ ಹನುಮಂತ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೂ ಅವರೊಟ್ಟಿಗೆ ನಮ್ಮ ಯುವ ಬಳಗನೂ ಸಹ ಕೆಲಸ ಮಾಡ್ತಾ ಇದೆ. ನಮ್ಮ ಈ ಸರ್ಪನಕಟ್ಟೆಯು ಇನ್ನೂ ಹೆಚ್ಚು ಅಭಿವೃದ್ಧಿಯಾಗಲಿ, ಇಡೀ ಭಟ್ಕಳ ತಾಲೂಕು ಹಾಗೂ ಜಿಲ್ಲೆ, ಇಡೀ ರಾಜ್ಯದಲ್ಲೇ ಒಂದು ಹೆಸರು ಪಡೆಯುವಂಥ ಒಂದು ಸ್ಥಳ ಆಗಲಿ ಅಂತ ನಾನು ಶ್ರೀ ನಾಗನಲ್ಲಿ ಬೇಡ್ಕೊಳ್ತೇನೆ.
ಅದು ಒಂದು ನೂರು ವರ್ಷದ ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ತುಂಬ ಹಳೇದದು. ಯಾಕಂದ್ರೆ ನಾವು ಹುಟ್ಟೋಕ್ಕಿಂತ ಮೊದಲೇ ಅದು ಅಜೀರ್ಣ ಸ್ಥಿತಿಯಲ್ಲಿತ್ತು. ನ್ಯಾಷನಲ್ ಹೈವೇ ಶುರುವಾಗ ಶುರು ಮಾಡಿದವಾಗ ಅದು ಅಗಲೀಕರಣ ಮಾಡಿದರು. ಅದರ ನಂತರ ಬೇರೆ ಕಟ್ಟೆಯನ್ನು ಸ್ಥಳಾಂತರ ಮಾಡಿಕೊಟ್ಟಿದ್ರು. ಅದಕ್ಕೆ ಏನು ಜೀರ್ಣೋದ್ಧಾರ ಮಾಡಲಿಲ್ಲ ಇದೆ. ಅದರ ನಂತರ ನಾವೀಗ ಒಂದು ಕಳೆದ ವರ್ಷದಿಂದ ಎರಡನೇ ವರ್ಷ ಮೂರನೇ ವರ್ಷ ಇದು ಎರಡನೇ ವರ್ಷ ಎರಡು ವರ್ಷ ಆಯಿತು ಪ್ರತಿಷ್ಠಾಪನೆ ಮಾಡಿ. ಪ್ರತಿಷ್ಠಾಪನೆ ಮಾಡಿ ಈಗ ಉದ್ಘಾಟನೆ ಆಗಿ ಒಂದು ವರ್ಧಂತಿ ಉತ್ಸವ ಆಯಿತು. ಇದು ಎರಡನೇ ವರ್ಷ ಈಗ ನಿಮಗೆ. ಇಲ್ಲಿ ಭಕ್ತರೆಲ್ಲ ತುಂಬ ಜನ ಬರ್ತಾ ಇದ್ದಾರೆ. ಮತ್ತು ನಮ್ಮ ಮೇಲುಕೋಟೆ ಸ್ವಾಮೀಜಿ ಸಹ ಇಲ್ಲಿ ಬಂದ ಬಂದಿದ್ದರು ಉದ್ಘಾಟನೆಗೆ.
ವಾಸುಕಿ ಸರ್ಪ ಸಹಪರಿವಾರ ದೇವಸ್ಥಾನ ಒಂದು ಎಂಬತ್ತು ನೂರು ವರ್ಷಗಳ ಹಿಂದೆ ಇದೊಂದು ಸ್ಥಾಪನೆ ಆಗಿತ್ತು. ಆದರೆ ಅದು ಅಜೀರ್ಣ ವ್ಯವಸ್ಥೆಗೆ ತಲುಪಿದಾಗ ನಮ್ಮೂರಿನ ಎಲ್ಲ ಹಿರಿಯರು ಹಾಗೂ ಒಂದಿಷ್ಟು ಯುವಕರು ಈ ಅಷ್ಟಮಂಗಲ ಪ್ರಶ್ನೆಯನ್ನಿಟ್ಟಾಗ ಅದಕ್ಕೆ ಒಂದು ಸೂಕ್ತವಾದ ಸ್ಥಳವನ್ನು ಒದಗಿಸಿಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಒಂದು ನಮ್ಮ ಹನುಮಂತ ನಾಯ್ಕರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯ ಕೈಗೊಂಡ್ವಿ. ಸರಿಸುಮಾರು ಒಂದು ನಾಲ್ಕರಿಂದ ಐದು ವರ್ಷಗಳು ಇದೊಂದು ಈ ಒಂದು ದೇ ದೇವಸ್ಥಾನ ನಿರ್ಮಾಣಕ್ಕೆ ತಗುಲಿದ ಅವಧಿ.
ಅಮಾವಾಸ್ಯೆ ಪೂಜೆಯನ್ನು ನೆರವೇರಿಸಲಾಗುತ್ತಿದ್ದು, ಊರಿನ ಭಕ್ತರು ಬಂದು ತಮ್ಮ ತಮ್ಮ ಸೇವೆಗಳನ್ನು ಸಲ್ಲಿಸುತ್ತಿದ್ದಾರೆ. ವಾಸುಕಿಯ ಆರಾಧನೆಯಿಂದ ಆಚರಣೆಯಿಂದ ಬ್ರಹ್ಮಜ್ಞಾನ, ಆರೋಗ್ಯ, ಸಂಪತ್ತು, ಸಂತಾನ ಪ್ರಾಪ್ತಿ, ಅಪಸ್ಮಾರ, ಕುಷ್ಠರೋಗ ನಿವಾರಣೆ, ಭೂತ ಪೀಡ ಶಮನ.
ಯನ್ನು ಕೊಡು. ಮಾಡುವಂತ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಯಾವುದೇ ಆದ ರೀತಿಯಾದಂತಹ ಒಂದು ತೊಂದರೆ, ತಾಪತ್ರಯ ಯಾವುದೂ ಬಾರದಂತೆ ಅನುಗ್ರಹವಿಟ್ಟು ಕಾಪಾಡಿಕೊಡ್ಬೇಕು ಅಂತ ಹೇಳಿ ನಿನ್ನಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪುಣ್ಯಕ್ಷೇತ್ರದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ತ್ರಾಯಿಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪನ್ನಿಗೇಶ್ವರ. ಜೈ ಶ್ರೀರಾಮ್.